ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ K T T V Kannada. ನಾನು Praveen Hadapad. ನಮ್ಮ ಜೊತೆ Bagalkote ಯ ಹುಟ್ಟು ಹೋರಾಟಗಾರ ಆಗಿರ್ತಕ್ಕಂತಹ ಬಿ ಎಂ ಪಾಟೀಲ್ರವರು, ಇವರು Karnataka ರಕ್ಷಣಾ ವೇದಿಕೆ ಏನಿದೆ ಅದರ ಜಿಲ್ಲಾ ಅಧ್ಯಕ್ಷರು. ಸೊ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು Bagalkote ಯಲ್ಲಿ ಅನೇಕ ಕಚೇರಿಗಳಲ್ಲಿ ನಡೆಯುವಂತಹ ಈ ಭ್ರಷ್ಟಾಚಾರಗಳನ್ನು ಅನೇಕ ಹೊರಹಾಕಿದ್ದಾರೆ. ಹಾಗೆ ಬಿ ಟಿ ಡಿ ಎಗೆ ಒಂದಿಷ್ಟು ಅವರು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿದರು. ಆ ನಿಟ್ಟಿನಲ್ಲಿ ಅಪೂರ್ಣವಾಗಿರ್ತಕ್ಕಂತಹ ಮಾಹಿತಿ ಒದಗಿಸಿದ್ದಾರೆ ಅಂತ ಹೇಳಿ ಕೇಳಿದ್ವಿ ರೀ ಪಾಟೀಲ್ ಸರ್. ಈಗ ತಾವು ಈ ಒಂದು ನಾವೀಗ B T D A ಆವರಣದಲ್ಲಿದ್ದೇವೆ. ಸೊ ಈಗ ಅಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನು ಅಧಿಕಾರಿಗಳು ತಮಗೆ ಕೊಟ್ಟಿದ್ದರು. ಆ ನಿಟ್ಟಿನಲ್ಲಿ ನೀವು ಎಂಟನೇ ತಾರೀಕಿಗೆ ಒಂದು ಪತ್ರಕರ್ತರ ಒಂದು ಮೀಟಿಂಗನ್ನು ಕರೆದಿದ್ರಿ ಅಥವಾ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ರಿ. ಆ ನಿಟ್ಟಿನಲ್ಲಿ ಇವತ್ತು ನಡಿಬೇಕಾಗಿತ್ತು ಪತ್ರಿಕಾಗೋಷ್ಠಿ, ಆದರೆ ಅದನ್ನು ನೀವು ಮುಂದೂಡಿದ್ದೀರಿ ಅಂತಕ್ಕಂಥ ಒಂದು ಮಾಹಿತಿ ಬಂದಿರುವಂಥದ್ದು. ಸೊ ಏತಕ್ಕಾಗಿ ಮುಂದೂಡಿರುವಂಥದ್ದು ಸರ್?
ಸರ್, ಈಗ ಏನಿದೆ, ನಾವು Bagalkote ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದಿಂದ ನಾವು ಕೆಲವು ಮಾಹಿತಿಗಳನ್ನು ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಅರ್ಜಿ ಸಲ್ಲಿಸಿದ್ವಿ ಕಳೆದ ಐದಾರು ತಿಂಗಳುಗಳಿಂದ. ಆ ಮಾಹಿತಿಗಳು ನಮಗೆ ಅಪೂರ್ಣವಾದಂಥ ಮಾಹಿತಿಗಳನ್ನು ಸಂಬಂಧಪಟ್ಟ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ರವಾನಿಸಿದ್ದರ ಹಿನ್ನೆಲೆಯಲ್ಲಿ ನಾವು ಪ್ರಥಮ ಮೇಲ್ಮನವಿ ವಿಚಾರಣೆಯನ್ನು ವಿಚಾರಣಾಧಿಕಾರಿಗಳಿಗೆ ಪ್ರಥಮ ಮೇಲ್ಮನವಿ ಅಧಿಕಾರಿಗಳಿಗೆ ನಾವು ಹತ್ತೊಂಬತ್ತು ಒಂದರ ಅಡಿಯಲ್ಲಿ ನಾವು ಪ್ರಥಮ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದ್ವಿ. ಆ ಪ್ರಯುಕ್ತವಾಗಿ ಅವರು ಕರೆದಂಥ ಮೇಲ್ಮನವಿ ವಿಚಾರಣೆಯಲ್ಲಿ ಆ ಸಾರ್ವಜನಿಕ ಸಂಬಂಧಪಟ್ಟಂಥ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಪಾಟೀಲರು ಕೇಳಿರುವಂಥ ಮಾಹಿತಿ ಬೃಹತ್ ಆಕಾರದಲ್ಲಿರುವುದರಿಂದ ನಮಗೆ ಅದನ್ನು ಪ್ರತಿಗಳನ್ನು ನಾವು ದೃಢೀಕರಿಸಿ ಕೊಡಬೇಕಾದ್ರೆ ಒಂದು ವಾರಗಳ ಕಾಲಾವಕಾಶವನ್ನು ಕೋರಿದ್ದರ ಹಿನ್ನೆಲೆಯಲ್ಲಿ ಆ ಒಂದು ವಿ ಪ್ರಕರಣ ವಿಚಾರಣೆ ಪ್ರಥಮ ಮೇಲ್ಮನವಿ ಪ್ರಕರಣದ ವಿಚಾರಣೆಯಲ್ಲಿ ಮೇಲ್ಮನವಿದಾರರು ಹಾಗೂ ಎದುರುದಾರರ ಸಮ್ಮುಖದಲ್ಲಿ ನಡೆದಂಥ ಪ್ರಥಮ ಮೇಲ್ಮನವಿ ವಿಚಾರಣೆ ಅಧಿಕಾರಿಗಳು ಪರಿಶೀಲಿಸಲಾಗಿ ಅವರು ಕೋರಿರುವಂಥ ನಮಗೆ ಸಮಯಾವಕಾಶವನ್ನು ಪಾಟೀಲರು ನಮಗೆ ನೀಡಿದರೆ ನಾವು ಪರಿಪೂರ್ಣವಾದಂಥ ಮಾಹಿತಿಗಳನ್ನು ಸಂಪೂರ್ಣ ದಾಖಲಾತಿಗಳನ್ನು ದೃಢೀಕರಣ ಮಾಡಿ ನೀಡ್ತೀವಿ ಅನ್ನುವಂಥ ಮಾತನ್ನು ಪ್ರಥಮ ಮೇಲ್ಮನವಿ ಪ್ರಾಧಿಕಾರಿಗಳ ಸಮ್ಮುಖದಲ್ಲಿ ಹೇಳಿದಾಗ ಆ ಮೇಲ್ಮನವಿದಾರರಾದ ನಾವು, ಅರ್ಜಿದಾರರಾದಂಥ ನಾವು ಸಹಿತ ಅದಕ್ಕೆ ಒಪ್ಪಿದ್ದರಿಂದರಲ್ಲಿ ಕ ಇನ್ನೂ ಒಂದು ವಾರಗಳ ಕಾಲಾವಕಾಶ ಕೋರಿದ್ದರ ಮೇರೆಗೆ ಒಂದು ವಾರಗಳ ಕಾಲಾವಕಾಶವನ್ನು ಅಧಿಕಾರಿಗಳಿಗೆ ನಾವು ನೀಡಿದ್ವಿ. ಈಗ ಒಂದು ನಮಗೆ ಪ್ರ ಪರಿಪೂರ್ಣವಾದಂತಹ ದೃಢೀಕೃತ ಪ್ರತಿಗಳು ಸಿಗಬೇಕಾದ್ರೆ ನಮ್ಮ ಒಂದು ಒಂದು ವಾರಗಳ ಕಾಲಾವಕಾಶವನ್ನು ನಾವು ನೀಡಿದ್ರೆ ಎಂದಲ್ಲಿ ನಾವು ಒಂದು ವಾರ ಒಂದು ವಾರ ಕಾಲಗಳನ್ನು ತಡಿಬೇಕಾಗತ್ತೆ. ನಾವೀಗ ಅಪೂರ್ಣ ಮಾಹಿತಿಯನ್ನು ತಗೊಂಡು ತಮ್ಮ ಮುಂದೆ ಬಂದಾಗ ತಾವು ಕೇಳುವಂಥ ಪ್ರಶ್ನೆಗಳಿಗೆ ನಮ್ಮ ಹತ್ರ ಪ್ರತ್ಯುತ್ತರ ಇರಬೇಕಾಗತ್ತೆ. ಯಾಕಂದರೆ ನಮ್ಗೆ ಅಪೂರ್ಣ ಮಾಹಿತಿ ಆದಾಗ ಪರಿಪೂರ್ಣತೆ ಇರಲಾರ್ದ ಅಪೂರ್ಣ ಮಾಹಿತಿಗಳಿದ್ದಲ್ಲಿ ನಾವು ನಿಮ್ಗೆ ಉತ್ತರ ಕೊಡೋಕೆ ಬರೋಂಗಿಲ್ಲ ಕೇಳಿರುವಂಥ ಪ್ರಶ್ನೆಗಳಿಗೆ. ಆ ನಿಟ್ಟಿನಲ್ಲಿ ಇನ್ನೂ ಒಂದು ವಾರಗಳ ನಾವು ಆ ಏನು ಮಾಹಿತಿ ಹಕ್ಕು ಅಧಿನಿಯಮದಲ್ಲಿ ನಮಗೇನು ಪ್ರತಿಗಳು ಲಭ್ಯ ಆಗ್ತಾವು, ಆ ಲಭ್ಯವಾದ ತಕ್ಷಣ ನಾನು ಮತ್ತೆ ಪತ್ರಿಕಾಗೋಷ್ಠಿಗೆ ನಾನು ಆಹ್ವಾನವನ್ನು ಮಾಡ್ತೀನಿ. ಇದಕ್ಕೆ ಹಿಂದೆ ಸರಿಯುವಂಥ ಮಾತೇ ಇಲ್ಲ. ಯಾಕಂದರೆ ಒಂದು ಯಾವುದೇ ಆರೋಪಗಳನ್ನು ನಾವು ಮಾಡಬೇಕಾತು. ಒಂದು ಪ್ರಾಧಿಕಾರದಲ್ಲಿ ನಡೆಯುವಂಥ ಯಾವುದೇ ಒಂದು ವಿಚಾರಗಳ ಬಗ್ಗೆ ನಾವು ಪರಿಶೀಲಿಸಲಾಗಿ ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿ ನಾವು ನಿಮ್ಮ ಮುಂದೆ ಹೇಳಬೇಕಾಗತ್ತೆ ವಿನಃ ಹಾಗೆ ಸುಮ್ಮನೆ ಬಂದು ಕುಂತ್ರೆ ಆಗೋದಿಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಡಿಬೇಕಾದಂಥ ಎಂಟು ಒಂದು ಎರಡು ಸಾವಿರ ಇಪ್ಪತ್ತೈದರಂದು ನಡಿಬೇಕಾಗಿರುವಂಥ ಪತ್ರಿಕಾಗೋಷ್ಠಿಯನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಂದೆ ಹೇಳಬೇಕಾಗುತ್ತೆ. ಬನ್ನಿ
ಸರ್, ಈಗ ಬಿ ಎಂ ಪಾಟೀಲ್ ಅವರೇ, ಈಗ ಏನಂತಂದರೆ ಈಗ ನೀವು ಅನೇಕ ಆರೋಪಗಳನ್ನ ಮಾಡ್ತಾ ಇದ್ರಿ ಅಥವಾ ಅನೇಕ ಮಾಹಿತಿ ಹಕ್ಕಿನಲ್ಲಿ ಮಾಹಿತಿಯನ್ನು ಕೇಳ್ತಾ ಇದ್ರಿ. ಸೊ ಕೆಲವಿಷ್ಟು ಜನ ಹೇಳುವಂಥದ್ದು ಏನಂದರೆ ಬಿ ಎಂ ಪಾಟೀಲ್ ಅವರು ಒಂದಿಷ್ಟು ಬೇರೆ ಬೇರೆ ಥರ ಆಗಿ ಮಾತನಾಡೋದು, ಬಿ ಎಂ ಪಾಟೀಲ್ ಹಾಗೆ ಹೀಗೆ ಅಂತ ಹೇಳಿ. ಸೊ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ ಸರ್, ಈಗ ಒಂದು ಹೋರಾಟಗಾರರು ಮಾಹಿತಿ ಹಕ್ಕು ಹೋರಾಟಗಾರರು ಅಂದಮೇಲೆ ಇವು ಸರ್ವೇ ಸಾಮಾನ್ಯ. ಯಾಕಂದರೆ ಹೋರಾಟದ ಹಾದಿಯನ್ನು ನಾವು ಹಿಡಿದಾಗ ಹೋರಾಟಗಳಲ್ಲಿ ಎಲ್ಲ ರೀತಿ ನಮಗೆ ಎದುರುದಾರರು ಬರೋರೆ. ಈಗ ನಾವು ಸ್ಥಳೀಯವಾಗಿ ವಿಚಾರಣೆ ಮಾಡೋದು, ಈಗ ಒಂದು ಮಾಹಿತಿ ಹಕ್ಕು ಅಧಿನಿಯಮವನ್ನು ನಾ ಸುಮಾರು ಒಂದು ನಾಲ್ಕೈದು ವರ್ಷಗಳಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಒಂದು ಅಕ್ರಮಗಳ ಬಗ್ಗೆ, ಅನಧಿಕೃತ ಕಟ್ಟಡಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನು ನಾವು ಪಡೆಯಲಾಗಿದೆ. ಯಾಕಂದರೆ ಆ ಮಾಹಿತಿಗಳನ್ನು ಪಡೆದಾಗ ನಮಗೆ ಗೊತ್ತಾಗುತ್ತೆ ಅಲ್ಲಿ ಸತ್ಯಾಂಶ ಏನಿದೆ, ನಿಜಾಂಶ ಏನಿದೆ, ಇದು ಅನಧಿಕೃತವು, ಅಕ್ರಮವು, ಅವತ್ತು ಅಧಿಕೃತವು ಅನ್ನುವಂಥ ಮಾಹಿತಿ ನಮ್ಗೆ ಗೊತ್ತಾಗುತ್ತೆ. ಈಗ ನಾವು ಸ್ಥಳೀಯವಾಗಿ ನೋಡುವುದಾದರೆ ಜಿಲ್ಲೆಯಲ್ಲಿರುವಂಥ ಹಿರಿಯ ಪತ್ರಕರ್ತರು, ಅವ್ರ ಹೆಸರನ್ನ ಇಲ್ಲಿ ಹೇಳಕ್ಕೆ ಇಷ್ಟಪಡೋದಿಲ್ಲ. ಅವ್ರ ಜೊತೆಲಿ ಇನ್ನೋರ್ವ ಪತ್ರಕರ್ತರು, ಈ ಆ ಪತ್ರಕರ್ತರು ಇಬ್ಬರು ಸೇರಿಕೆಯಿಂದ ಮಾನ್ಯ ಎಸ್ ಪಿ ಅವರಿಗೆ ಬಿ ಎಂ ಪಾಟೀಲರು ಮಾಹಿತಿ ಹಕ್ಕು ಅಧಿನಿಯಮವನ್ನು ದುರುಪಯೋಗ ತಗೊಂತಾರ, ಈ ಅಧಿಕಾರಿಗಳಿಗೆ ಕಿರುಕುಳವನ್ನು ಕೊಡ್ತಾರ ಅನ್ನುವಂಥ ಒಂದು ದು ನಿಟ್ಟಿನಲ್ಲಿ ಒಂದು ಅರ್ಜಿಯನ್ನು ಮಾಡಿಕೊಂಡಿದ್ರು. ಅದಕ್ಕೆ ಮಾನ್ಯ ಎಸ್ ಪಿ ಸಾಹೇಬರು ನಮ್ಮನ್ನು ಕರೆಸಿದ್ರು. ಕರೆಸಿ ಕೆಳಗಿನ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದರು. ಪಾಟೀಲರು ಯಾವ ರೀತಿ ಮಾಹಿತಿ ಹಕ್ಕನ್ನು ದುರುಪಯೋಗ ತಗೊಂತಾರ ಅನ್ನೋದ್ರ ಬಗ್ಗೆ ಅವರು ಪರಿಶೀಲನೆ ಮಾಡಿದರು. ಪ್ರತಿಯೊಂದು ದಾಖಲಾತಿಗಳನ್ನು ಅವ್ರ ಮುಂದಿಟ್ಟಾಗ ಯಾರು ನನ್ನ ಮೇಲೆ ಆರೋಪವನ್ನು ಮಾಡಿದರು ಪತ್ರಕರ್ತರು, ಆ ಪತ್ರಕರ್ತರಿಗೆ ಸಂಬಂಧಪಟ್ಟಂಥ ಹಲವಾರು ಮಾಹಿತಿಗಳು ಅಲ್ಲಿ ದೃಢೀಕೃತ ಪ್ರತಿಗಳು ಲಭ್ಯವಾದವು ಅವ್ರ ಮುಂದೆ ತೋರಿಸಿದಾಗ ಅದು ನಿಜಾಂಶ ಅವ್ರಿಗೆ ಗೊತ್ತಾಯಿತು. ಗೊತ್ತಾದಾಗ ಈಗ ಆರೋಪ ಮಾಡೋರು ಸಹಜ. ಬಿ ಎಂ ಪಾಟೀಲ್ರ ಮೇಲೆ ಹಲವಾರು ಆರೋಪಗಳಿವೆ. ಇವತ್ತಿಗೂ ನಾವು ನ್ಯಾಯಾಲಯದಲ್ಲಿ ಪ್ರಕರಣಗಳನ್ನು ಎದುರಿಸ್ತಾ ಇದ್ದೀವಿ. ಹಾಂ, ರಾಜಕಾರಣಿಗಳು ನಮ್ಮ ಮೇಲೆ ಆರೋಪಗಳನ್ನು ಮಾಡಿದ್ದಾರೆ, ಎಫ್ ಐ ಆರ್ ಮಾಡಿದ್ದಾರೆ, ಕ್ರಿಮಿನಲ್ ಕೇಸ್ಗಳನ್ನು ದಾಖಲೆ ಮಾಡಿದ್ದಾರೆ. ಅದಕ್ಕೆಲ್ಲ ಹೆದರಿದ್ರೆ ಬೆದರಿದ್ರೆ ಸಂಘಟನೆಗಳಾಗಲ್ಲ. ಸಂಘಟನೆ ನಿಟ್ಟಿನಲ್ಲಿ ಹೋರಾಟಗಾರರು ಬದುಕೋದು ಕಷ್ಟ ಆಗುತ್ತೆ. ಅದಕ್ಕಾಗಿ ಈ ಮಾಹಿತಿ ಹಕ್ಕು ಏನು ಅಧಿನಿಯಮವನ್ನು ಕೇಂದ್ರ ಸರ್ಕಾರ ತಂದಿದೆ, ಇಲ್ಲಿ ನಾವು ಖಾಲಿ ಪುಗ್ಸಟ್ಟೆ ನಾವು ಮಾಹಿತಿ ಹಕ್ಕನ್ನು ದುರುಪಯೋಗ ತೊಗೊಳಂಗಿಲ್ಲ. ನಾವೇನೋ ಮಾಹಿತಿ ಕೇಳಬೇಕಾದ್ರೂ ಹತ್ತು ರೂಪಾಯಿದು ಇಂಡಿಯನ್ ಪೋಸ್ಟಲ್ ಆರ್ಡ್ರನ್ನ ನಾವು ಅದಕ್ಕೆ ಲಗತ್ತಿಸಿ ಕೇಳ್ತೀವಿ. ಆ ನಂತರ ಅದಕ್ಕೆ ನೂರು ಪ್ರತಿ ಇರಲಿ, ಎರಡುನೂರು ಪ್ರತಿ ಇರಲಿ, ಇಷ್ಟು ಪ್ರತಿಗಳಿಗೆ ನೀವು ಇಷ್ಟು ದುಡ್ಡು ತುಂಬಬೇಕು ಅಂದಾಗ ನಾವು ಸುಮಾರು ನಾನು ತುಂಬಿದಂಥದ್ದೊಂದು ಹದಿಮೂರು ಸಾವಿರ ಹದಿನೈದು ಸಾವಿರ ದುಡ್ಡನ್ನು ತುಂಬಿ ಸಹಿತ ನಾನು ಮಾಹಿತಿ ಪಡೆದಂಥ ಹಲವಾರು ದಾಖಲಾತಿಗಳು ನನ್ನ ಕಡೆ ಇದಾವೆ. ತಾವು ಬೇಕಂದ್ರೆ ಅದನ್ನೇನು ತೋರಿಸ್ತೀವಿ. ಇಲ್ಲಿರೋದು ಸಹಿತ ಎಲ್ಲ ದಾಖಲಾತಿಗಳ ಮಾಹಿತಿ ಹಕ್ಕು ಅರ್ಜಿದಾವೆ. ಯಾಕಂದ್ರೆ ಆ ದಾಖಲೆಗಳನ್ನು ಇಟ್ಕೊಂಡು ನಾವು ಹೋರಾಟ ಮಾಡ್ತೀವಿ ವಿನಃ ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ. ಈ ಸಾರ್ವಜನಿಕ ವಲಯದಲ್ಲಿ ಇಂಥ ಅಕ್ರಮಗಳು, ಅನಧಿಕೃತ ಕಟ್ಟಡಗಳು ತಲೆ ಎತ್ತೋದನ್ನು ನಾವು ಸಾರ್ವಜನಿಕವಾಗಿ ತೋರಿಸ್ಬೇಕಾಗತ್ತೆ. ಒಂದು ಹೋರಾಟಗಾರರ ನಿಷ್ಠೆ ಮತ್ತು ನಮ್ಮ ಧೈರ್ಯ ಅಂತೇಳಿ ಇದಕ್ಕೆ ಹೇಳಬೇಕಾಗತ್ತೆ.
ಈಗ ಮೊನ್ನೆ ಸೀತಾರಾಮ್ ಕಲ್ಯಾಣ ಮಂಟಪದ ಒಂದು ಅಂದರೆ ಅದು ಸ್ವಲ್ಪ ಇದಿದೆ ಅಂತ ಹೇಳಿ ಅಂತ ಅದರದ್ದೊಂದು ವರದಿನ ಹೊರಗೆ ಹಾಕಿದ್ರಿ, ಏನಾಯ್ತು ಸರ್ ಅದೊಂದು ಕೇಸ್?
ಸರ್, ಈಗ ಇನ್ನೊಂದು ಆ ಕಟ್ಟಡದ ಬಗ್ಗೆ ಈಗ ನಾನು ಹೇಳಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಆ ಪ್ರಕರಣ ಈಗ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿ ಇರೋದ್ರಿಂದ ಆ ಕಾನೂನಿನ ವಿರುದ್ಧವಾಗಿ ನಾವು ಏನೂ ಮಾತಾಡೋಕೆ ಬರೋದಿಲ್ಲ ಮಾತಾ ಸಾರ್ವಜನಿಕವಾಗಿ ಮಾಧ್ಯಮದ ಮುಂದೆ. ದಯವಿಟ್ಟು ಆ ಪ್ರಕರಣ ವಿಚಾರಣೆ ಆದ ನಂತರ ಸತ್ಯಾಸತ್ಯತೆ ಹೊರಗೆ ಬೀಳುತ್ತೆ. ಆ ಸತ್ಯಾಸತ್ಯತೆ ಹೊರಗೆ ಬಿದ್ದಿಂದ ನಾನು ಮಾಧ್ಯಮದ ಮುಂದೆ ಹೇಳಿಕೆಯನ್ನು ಕೊಡ್ತೀನಿ ಬಂದು.
ಓಕೆ ಓಕೆ ಸರ್, ಈಗ ಅಂದರೆ ಈಗ ನಿಜಕ್ಕೂ ಬಿ ಟಿ ಡಿ ಎದಲ್ಲಿ ಅಕ್ರಮಗಳು ನಡೀತಾ ಇವೆಯಾ, ಹೇಗೆ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆಯಾ, ಹೇಗೆ ಅಂತಕ್ಕಂಥದ್ದು ಸರ್?
ಹ್ಞೂ, ಈಗ ನಾನು ಅದನ್ನೇ ಹೇಳಿದ್ನಲ್ಲ ಸರ್ ನಿಮ್ಮ ಮುಂದೆ. ಯಾಕಂದ್ರೆ ಒಂದು ಮಾಹಿತಿಗಳು ಪರಿಪೂರ್ಣವಾದಂಥ ಮಾಹಿತಿಗಳು ನನ್ನ ಕೈಯಲ್ಲಿ ಲಭ್ಯವಾದ ನಂತರ ಆ ಆ ಲಭ್ಯವಾದ ಮಾಹಿತಿ ಪ್ರತಿಗಳನ್ನು ಆಧರಿಸಿ ಅದನ್ನು ಪರಿಶೀಲಿಸಿ ಅದ್ರ ಬಗ್ಗೆ ನಾವು ಮುಂದಿನ ಕ್ರಮ ತಗೋಬೇಕಾಗತ್ತೆ. ಅದ್ರ ಬಗ್ಗೆ ನಾನು ಪತ್ರಿಕಾಗೋಷ್ಠಿಯಲ್ಲಿ ಈಗ ಸ್ವಲ್ಪ ಪ್ರಮಾಣದಲ್ಲಿ ಇದಾವೆ ನಮ್ಮ ಹತ್ರ, ಇನ್ನೂ ಬರಬೇಕಾಗಿವೆ. ಅವು ಬಂದರೆ ಸಂಪೂರ್ಣ ಮಾಹಿತಿ ನಮ್ಮ ಕೈ ಕೈ ಸೇರಿದಾಗ ನಾವು ಅದ್ರ ಬಗ್ಗೆ ನಿಕಟವಾಗಿ ನಾವು ನಿಮ್ಮ ಮುಂದೆ ಇದೇ ರೀತಿ ಇದೆ ಅಂಥೇಳಿ ನಾವು ಅದ್ರ ಬಗ್ಗೆ ನಿಮ್ಮ ಮುಂದೆ ಸ್ವವಿವರವಾಗಿ ಪ್ರಸ್ತಾಪವನ್ನು ಮಾಡ್ತೀವಿ. ಅದು
ಸರ್, ಇನ್ನೊಂದು ಬಿ ಟಿ ಡಿಯಲ್ಲಿ ಈ ದಿನ ದಿನಕ್ಕೂ ಅಧಿಕಾರಿಗಳು ಚೇಂಜ್ ಆಗ್ತಾರೆ, ಒಬ್ಬ ಇದ್ದಕ್ಕಂತಹ ಅಧಿಕಾರಿ ಇನ್ನೊಂದು ಕ್ಷಣಕ್ಕೆ ಇರಲ್ಲ ಅನ್ನುವಂತಹ ಒಂದಿಷ್ಟು ಆರೋಪಗಳಿದ್ದಾವೆ ಸರ್.
ಇದು ಈ ವಿಷಯ ಬಹಳ ಪ್ರಾಮುಖ್ಯತೆಯನ್ನು ನೀಡ್ತತೆ ಅಂತೇಳಿ ಹೇಳ್ತೀನಿ ನಾನು. ಇಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸಂತ್ರಸ್ತರಿಗೆ ಇದರಿಂದ ಬಹಳ ತೊಂದರೆ ಆಗ್ತಾ ಇದೆ. ಇವತ್ತು ಯಾರು ಪುನರ್ವಸತಿ ಅಧಿಕಾರಿಗಳು ಇರ್ಬೋದು, ಮುಖ್ಯ ಇಂಜಿನಿಯರ್ ಇರ್ಬೋದು, ಇನ್ನುಳಿದ ಕೆಳದರ್ಜೆ ಅಧಿಕಾರಿಗಳು ಇರ್ಬೋದು, ಕೇಸ್ ವರ್ಕರ್ಗಳು ಇರ್ಬೋದು, ಇವರು ತಾವು ಹೇಳಿದಾಗೆ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ, ಮೂರು ತಿಂಗಳಿಗೊಮ್ಮೆ ಇವರು ಬದಲಾವಣೆ ಆಗುವುದು, ನ್ಯಾಯಾಲಯದ ಮೆಟ್ಟಲೆ ಏರಿ ಒಂದು ಕೇಟ್ ಹಾಕಿ ಒಂದು ಈ ಅಧಿಕಾರವನ್ನು ತಾವು ಅನುಭವಿಸುವಂಥದ್ದು ಇದೆ, ಇಲ್ಲಿ ಬರಬೇಕನ್ನುವಂಥ ಒಂದು ಏನು ಅವರು ಭಾವೋದ್ವೇಗ ಇದೆ, ಅದು ಎಲ್ಲೋ ಒಂದು ಕಡೆ ಹಳಿ ತಪ್ತಾ ಇದೆ ಅಂತ ನಮಗೆ ಅನ್ನಿಸ್ತಾ ಇದೆ. ಈ ಒಂದು ನಾವು ಹೇಳ್ಬೇಕಂದ್ರೆ ಈ ಈ ಎಲ್ಲ ಇಲ್ಲಿ ರಾಜಕೀಯ ಮತ್ತು ಇವತ್ತು ರಾಜಕಾರಣಿಗಳು ಮತ್ತು ಈ ಅಧಿಕಾರಿಗಳ ವರ್ಗ ನಡುವೆ ಈಗ ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇರುವಂಥ ಒಂದು ಮಾತುಗಳು ಏನಪ್ಪ, ಇಲ್ಲಿ ಸಂತ್ರಸ್ತರಿಗೆ ಯಾವುದೇ ರೀತಿ ನ್ಯಾಯ ದೊರಕ್ತಾ ಇಲ್ಲ, ನಾವು ಅಡ್ಡಾಡಿ ಅಡ್ಡಾಡಿ ನಮ್ಮ ಕಾಲಾಗಿನ, ಗ್ರಾಮೀಣ ಭಾಷೆಯಲ್ಲಿ ಹೇಳ್ಬೇಕಾದ್ರೆ ನಮ್ಮ ಕಾಲಾಗಿನ ಚಪ್ಪಲಿ ಹರಿದು ಹೋಗ್ಯಾವು, ನಿಜವಾದ ಸಂತ್ರಸ್ತರಿಗೆ ಇಲ್ಲಿ ಬೆಲೆನೇ ಇಲ್ಲದಂತಾಗಿದೆ, ಇವರು ಡೊಂಬರಾಟದಲ್ಲಿ ನಾವು ಬಡಪಾಯಿಗಳು ಸಾಯ್ತಾ ಇದ್ದೀವಿ, ನಾವು ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಡಿಯಲ್ಲಿ ನಾವು ನಿವೇಶನಗಳನ್ನು ನಮ್ಮ ಭೂಮಿಯನ್ನು ಕಳ್ಕೊಂಡಿದ್ದು ಒಂದು ಕಡೆ ಆದ್ರೆ ನಾವಿಲ್ಲಿ ಅಲೆದಾಡೋದು ಇನ್ನೊಂದು ಕಡೆ ಆಗಿಬಿಟ್ಟಿದೆ. ನಮ್ಮ ಆಸ್ತಿಯನ್ನು ಈ ಮಹಾ ಯೋಜನೆಗೆ ಇಡೀ ಏಷ್ಯಾ ಖಂಡದಲ್ಲಿ ಬಿಗ್ಗೆಸ್ಟ್ ಪ್ರಾಜೆಕ್ಟ್ ನಮ್ಮದು, ದೊಡ್ಡ ಪ್ರಾಜೆಕ್ಟು. ಈ ಪ್ರಾಜೆಕ್ಟಿಗೆ ನಮ್ಮ ಆಸ್ತಿ ಪಾಸ್ತಿ ಕಳ್ಕೊಂಡು ನಾವು ಇವ್ರ ಹತ್ರ ಭಿಕ್ಷೆ ಕೇಳುವಂಗೆ ಅಡ್ಡಾಡ್ಬೇಕಾಗಿದೆ ಅಲ್ಲಪ್ಪ ಅನ್ನುವಂಥ ಒಂದು ವೇದನೆಯನ್ನು ನಾವು ದಿನನಿತ್ಯ ಕಾಣ್ತೀವಿ. ಅದಕ್ಕೆ ಕಡಿವಾಣ ಹಾಕಬೇಕು. ಮಾನ್ಯ ಬಿ ಟಿ ಡಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರಾದಂಥ ಮಾನ್ಯ H V S H Y Meti ಸಾಹೇಬರು ಇಲ್ಲಿ ಬಂದು ಇಲ್ಲಿ ಎಲ್ಲ ಪರಿಸ್ಥಿತಿಯನ್ನು ಅವಲೋಕಿಸಬೇಕಾಗತ್ತೆ. ಇಲ್ಲಿ ಜನಪ್ರತಿನಿಧಿಗಳನ್ನೋರು ಯಾರೂ ಇಲ್ಲ. ಯಾಕಂದರೆ ಈಗ ನಾಮನಿರ್ದೇಶನ ಸರ್ಕಾರ ನಾಮನಿರ್ದೇಶನ ಮಾಡಬೇಕಾಗಿತ್ತು. ಯಾಕಂದ್ರೆ ಈಗಾಗಲೇ ಎರಡು ವರ್ಷ ಸರ್ಕಾರ ಅಧಿಕಾರವನ್ನು ಅನುಭವಿಸ್ತಾ ಬಂದಿದೆ. ಯಾಕಂದರೆ ಪ್ರಜೆಗಳಿಗಾಗಿ ಇರುವಂಥ ಸರ್ಕಾರ ಈ ಸಂತ್ರಸ್ತರಿಗಾಗಿ ಇರಬೇಕಾಗತ್ತೆ ಇಲ್ಲಿ ಜನಪ್ರತಿನಿಧಿಗಳು. ಮತ್ತು ಇಲ್ಲಿ ಯಾರಿಗೆ ಮೊರೆ ಇಡುವುದು ಅನ್ನುವಂಥದ್ದು ಸಾರ್ವಜನಿಕರಲ್ಲಿ ಸಂತ್ರಸ್ತರಲ್ಲಿ ಅದೊಂದು, ಯಾಕಂದ್ರೆ ಅದು ಬಹಳ ದೌರ್ಭಾಗ್ಯ ಮತ್ತು ನಮ್ಮ ಸಂತ್ರಸ್ತರ ದುರಂತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಸರ್.
ಓಕೆ ಓಕೆ ಸರ್, ಇನ್ನು ಪತ್ರಿಕಾಗೋಷ್ಠಿಯನ್ನು ಯಾವ ದಿನಾಂಕದಂದು ಕರೆಯುವಂಥ ನಿರೀಕ್ಷೆ ಇದೆ?
ಈಗ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಒಂದು ವಾರಗಳ ಗಡುವು ತಗೊಂಡಿದ್ದಾರೆ. ಅದನ್ನು ಕೊಡಬೇಕಾದ್ರೆ ಒಂದಿಷ್ಟು ದಿನ ಹೆಚ್ಚು ಕಡಿಮೆನೂ ಆಗ್ಬೋದು. ನಾವು ಅವ್ರ ಮೇಲೆ ಒತ್ತಡ ಹೇರಕ್ಕೆ ಬರಲ್ಲ. ಯಾಕಂದ್ರೆ ನಾವು ಕೇಳಿರುವಂಥ ಮಾಹಿತಿಗಳು, ದಾಸ್ತಾವೇಜುಗಳು ಬೃಹತ್ ಪ್ರಮಾಣದಲ್ಲಿರೋದು ನಮ್ಮ ಗಮನಕ್ಕೂ ಇದೆ. ಆ ಮಾಹಿತಿಗಳು ಬಂದ ನಂತರ ಆ ಮಾಹಿತಿಗಳನ್ನು ನಾವು ನಮ್ಮ ಕಾನೂನು ಸಲಹೆಗಾರರು ಕುಂತ್ಕೊಂಡು ಎಲ್ಲ ಪರಿಶೀಲನೆ ಮಾಡಿ ಅದರ ಬಗ್ಗೆ ಏನೇನಿದೆ, ಏನೇನು ಇದರಲ್ಲಿ ತಪ್ಪು ತಡೆಗಳಿವೆ, ಎಲ್ಲ ಯಾವ ಲೀಗಲ್ ಆಗಿದೆ ಅದನ್ನೆಲ್ಲವನ್ನು ಪರಿಶೀಲಿಸಿ ನಾನು ಮಾಧ್ಯಮದ ಮುಂದೆ ಬಂದು ಆದಷ್ಟು ಬೇಗನೆ ನಾನು ಪತ್ರಿಕಾಗೋಷ್ಠಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
Okay sir, thank you sir, thank you very much.
ನಮಸ್ತೆ.
ಇದಿಷ್ಟು ಬಿ ಎಂ ಪಾಟೀಲ್ ಅವರ ಮಾತುಗಳಾಗಿತ್ತು. ಯಾಕಂತಂದರೆ B T D A ಒಂದೇ ಅಲ್ಲ, ಅನೇಕ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿದೆ. ಸೊ Bagalkote ಯಲ್ಲಿ ಇಂತಹ ಒಂದು ಭ್ರಷ್ಟಾಚಾರದಿಂದ ಇದನ್ನು ಮುಕ್ತ ಮುಕ್ತಗೊಳಿಸಬೇಕು ಅಂತ ಹೇಳಿ ಬಿ ಎಂ ಪಾಟೀಲ್ ಅಂದರೆ ಹೋರಾಟಗಾರರು ಮತ್ತು Karnataka ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಅವರು ಅವರು ಮಾತನಾಡಿರುವಂಥದ್ದು. ಸದ್ಯದಲ್ಲೇ ಮತ್ತೊಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮ ಎಲ್ಲ ಮಾಹಿತಿಯನ್ನು ಮುಂದಿಡ್ತೇನೆ ಪತ್ರಕರ್ತರೊಂದಿಗೆ ಮತ್ತು ಕಾನೂನು ಸಲಹೆಗಳನ್ನು ತೆಗೆದುಕೊಂಡು ಸೊ ಭ್ರಷ್ಟಾಚಾರದ ಮುಕ್ತ Bagalkote ಅನ್ನುವಂತಹ ನಿಟ್ಟಿನಲ್ಲಿ ಕಾರ್ಯವನ್ನು ಮಾಡ್ತೇನೆ, ಹೋರಾಟವನ್ನು ಮಾಡ್ತೇನೆ ಅಂಥೇಳಿ ಬಿ ಎಂ ಪಾಟೀಲ್ ಅವರ ಮಾತುಗಳಾಗಿತ್ತು. ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ವರದಿಯೊಂದಿಗೆ ಅಥವಾ ವಿಭಿನ್ನವಾಗಿರ್ತಕ್ಕಂತಹ ವ್ಯಕ್ತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರು ನಮಸ್ಕಾರ, ವಂದೇ ಮಾತರಂ.